ಹಲೋ ಫ್ರೆಂಡ್ಸ್, ಹಾಯ್, ಹೇಗಿದ್ದೀರಿ ಎಲ್ಲರೂ? ನಾನಿವತ್ತು ಬಂಡಸೆ ಸುಕ್ಕ ಹೇಗೆ ಮಾಡೋದಂತ ಹೇಳಿಕೊಡ್ತೇನೆ. ಇದು ಬ್ಯಾಚುಲರ್ಸಿಗೂ ತುಂಬ ಒಳ್ಳೆಯದಾಗಿರುತ್ತೆ. ಯಾಕಂದರೆ ಅವರು ಎಮರ್ಜೆನ್ಸಿ ಟೈಮಲ್ಲೆಲ್ಲ ಜಾಬಿಗೆ ಹೋಗೋರಾಗಿದ್ದರಿಂದ ಹೆಚ್ಚಾಗಿ ಫಸ್ಟಾಗಿ ಕಲಿಯೋವರಿಗೂ ಈಸಿ ಆಗುತ್ತೆ, ಮತ್ತು ಆಫೀಸಿಗೆ ಹೋಗುವವರಿಗೂ ತುಂಬ ಈಸಿ ಆಗುತ್ತೆ. ಇದಕ್ಕೆ ಎಕ್ಸ್ಟ್ರಾ ಅಂದರೆ ಚಿಕನ್ ಮಸಾಲೆಯಿಂದ ಮಾಡುವಂಥದ್ದು. ನಾವು ಅಂಗಡಿಯಿಂದ ತಂದ ಚಿಕನ್ ಮಸಾಲೆಯಿಂದ ಮಾಡ್ಬೋದು, ಹೋಮ್ ಮೇಡು ಪೌಡ್ರಿಂದಲೂ ಮಾಡ್ಬೋದು, ಮಸಾಲೆಯಿಂದಲೂ. ನಾನಿವತ್ತು ಮನೆಯಲ್ಲೇ ಹೇಗೆ ರೆಡಿ ಮಾಡೋದು ಅಂತ ಹೇಳ್ತೇನೆ ಫ್ರೆಂಡ್ಸ್. ಓಕೆ, ಬನ್ನಿ. ಯಾರು ಸ್ಕಿಪ್ ಮಾಡದೆ ನನ್ನ ವೀಡಿಯೋ ನೋಡಿ. ಓಕೆ, thank you. ಬನ್ನಿ, ನಾವು ಬಂಡಸೆ ಸುಕ್ಕ ಮಾಡುವ, ಆಯಿತಾ? ಓಕೆ, ಫಸ್ಟ್ ಕ್ಲೀನ್ ಮಾಡಿಕೊಂಡು ಆನಂತರ ಬಂಡಸೆ ಸುಕ್ಕದ ರೆಸಿಪಿ ಹೇಳ್ತಾ ಇದ್ದೇನೆ, ಹೇಳಿಕೊಡ್ತಾ ಇದ್ದೇನೆ. ಬನ್ನಿ ಫ್ರೆಂಡ್ಸ್. ನೋಡಿ, ನಾನು ಮೊದಲಿಗೆ ಬಂಡಸೆ ಕ್ಲೀನ್ ಹೇಗೆ ಮಾಡೋದಂತ ಹೇಳ್ತೇನೆ. ಬಂಡಸೆಯಲ್ಲಿ ವೇಸ್ಟೇಜ್ ತುಂಬ ಕಮ್ಮಿ ಹೋಗೋದು, ಎಲ್ಲ ಯೂಸ್ ಆಗುತ್ತೆ ಹೆಚ್ಚಾಗಿ. ಅದರದ್ದು ಬ್ಲ್ಯಾಕ್ ಸಿಪ್ಪೆ ಇದೆಯಲ್ಲ ಕವರು, ಅದು ಕ್ಲೀನ್ ಮಾಡಿ ಕ್ಲೀನ್ ಮಾಡಬೇಕು. ಫಸ್ಟಿಗೆ ನೋಡಿ, ಅದರಲ್ಲಿ ಬ್ಲ್ಯಾಕ್ ಇರುತ್ತೆ ನೋಡಿ, ಅಂದರೆ ಕಪ್ಪಿಗೊಂದು ಕವಚ ಕವಚ ಇರುತ್ತೆ ನೋಡಿ, ಅದನ್ನು ಫಸ್ಟ್ ಕ್ಲೀನ್ ಮಾಡಬೇಕು. ಯಾಕಂದರೆ ಅದು ಓಪನ್ ಆದರೆ ಫುಲ್ಲು ಕಪ್ಪೆ, ಇಡೀ ಬಂಡಸೆ ಕಪ್ಪಾಗಿರುತ್ತೆ ನೋಡಿ, ಈ ರೀತಿ ಇರುತ್ತೆ. ಅದು ಕವಚದಿಂದಲೇ ಕ್ಲೀನ್ ಮಾಡಬೇಕು. ಮತ್ತು ಅದರ ತಲೆಯಲ್ಲಿ ತಲೆಯಲ್ಲಿ ಒಂದು ಮುಳ್ಳಿರುತ್ತೆ, ಅದನ್ನು ಹೀಗೆ ನೋಡಿ ಈ ರೀತಿ ಮಾಡಿದರೆ ಆ ಮುಳ್ಳೇ ಬರುತ್ತೆ, ಅದು ವೇಸ್ಟೇಜ್. ಮತ್ತು ಅದರಲ್ಲಿ ಕಪ್ಪು ಸಿಪ್ಪೆ ಉಂಟಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡಬೇಕು. ಮತ್ತು ತಲೆನೂ ಯೂಸ್ ಮಾಡ್ಬೋದು, ಹೆಚ್ಚಾಗಿ ತಲೆ ಯೂಸ್ ಮಾಡ್ತಾರೆ. ಕೆಲವರಿಗೆ ಇಷ್ಟ ಆಗದವರು ತಲೆನ ವೇಸ್ಟೇಜಿಗೆ ಹಾಕ್ತಾರೆ. ಮತ್ತು ಯಾವುದು ತೆಗೆಯುವಂಥದ್ದಿಲ್ಲ ಅದರಲ್ಲಿ, ಸಿಪ್ಪೆ ಮತ್ತು ಅದರ ಮುಳ್ಳು, ಮತ್ತೊಂದು ನಾಲಿಗೆ ಇರುತ್ತೆ ಅದರಲ್ಲಿ ನೋಡಿ. ಈ ರೀತಿ ಅದರ ಸಿಪ್ಪೆ ತಗೊಂಡು ಬಂದರೆ ಕ್ಲೀನ್ ಆಗುತ್ತೆ, ವೈಟ್ ಆಗಿರುತ್ತೆ ನೋಡಿ. ಇದು ಯೂಸ್ ಮಾಡ್ಬೋದು. ಅದರದ್ದು ಬೀಲ ಅಂತ ಹೇಳ್ತಾರೆ ನೋಡಿ, ಈ ರೀತಿಯೂ ಅದರಲ್ಲಿ ವೇಸ್ಟೇಜ್ ಆಗುವಂಥ ತುಂಬ ಕಡಿಮೆ, ವೇಸ್ಟೇಜ್ ತುಂಬ ಒಂದು ಐದು ಪರ್ಸೆಂಟ್ ಮಾತ್ರ ವೇಸ್ಟೇಜ್ ಬರುತ್ತೆ ನೋಡಿ. ಇದರಲ್ಲಿ ಒಂದು ನಾಲಗಿದೆ ನೋಡಿ, ಅದನ್ನು ತೆಗಿಬೇಕು. ಮತ್ತು ಅದು ಅದರ ಒಳಗಡೆ ಕಸ ಇರುತ್ತೆ ನೋಡಿ. ಈ ರೀತಿ ಆ ಸಿಪ್ಪೆ ತೆಗೆದ್ರೆ ಎಲ್ಲ ಕ್ಲೀನಾಗಿ ಕ್ಲೀನ್ ಆಗಿಕೊಂಡು ಬರುತ್ತೆ. ಬಂಡಸೆನೂ ಕ್ಲೀನಾಗಿ ಕಾಣುತ್ತೆ, ಕಲರ್ಫುಲ್ಲಾಗಿಯೂ ಕಾಣುತ್ತೆ ನೋಡಿ. ಈ ರೀತಿ ಎಲ್ಲ ಸಿಪ್ಪೆ ಕ್ಲೀನ್ ಮಾಡ್ತಾ ಬರಬೇಕು. ಅದರ ಒಳಗಡೆ ಸ್ವಲ್ಪ ಕಸ ಇರುತ್ತೆ, ಕಸನೂ ಕ್ಲೀನ್ ಮಾಡ್ತಾ ಬರಬೇಕು ನೋಡಿ. ರೆಕ್ಕೆದ್ದೆಲ್ಲ ಕ್ಲೀನ್ ಮಾಡಿದ ನಂತರ ಅದನ್ನು ಕಟ್ ಮಾಡಿ ಅದು ಯೂಸ್ ಮಾಡ್ತಾರೆ.
ಬಂಡಸೆ ತುಂಬ ಹೀಟ್ ಅಂತ ಹೇಳ್ತಾರೆ, ಆದರೆ ಅಪರೂಪಕ್ಕೆ ತಿನ್ಬೋದು. ಅದರ ಒಳಗಿದ್ದು ಸ್ವಲ್ಪ ಕಸ ತೆಗಿಬೇಕು, ಮತ್ತೇನು ಅದರಲ್ಲಿ ಬಿಸಾಡುವಂಥದ್ದಿಲ್ಲ ಬಂಡಸೆಯಲ್ಲಿ. ಹೀಗೆ ಮೊದಲಿಗೆ ನಾನು ಅದನ್ನೇ ಕ್ಲೀನ್ ಮಾಡಿಬಿಟ್ಟೆ. ನೋಡಿ, ಈ ರೀತಿ ಕಟ್ ಮಾಡ್ತಾ ಬರಬೇಕು. ಯಾವ ಶೇಪು ಮಾಡ್ಬೋದು. ನಾನಿಲ್ಲಿ ರೌಂಡಾಗಿ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಕ್ಲೀನ್ ಮಾಡಿದ ನಂತರ ನೋಡಿ, ಹೀಗೆ ಒಂದು ಹತ್ತು ಹನ್ನೆರಡು ಸಲ ಆದರೂ ಕ್ಲೀನ್ ಮಾಡಬೇಕು. ಯಾಕೆಂದರೆ ಅದರಲ್ಲಿ ಕಸ ಎಲ್ಲ ಇರೋದೆಲ್ಲ ಕ್ಲೀನಾಗಿ ಹೋಗುತ್ತೆ. ಮತ್ತು ಸ್ವಲ್ಪ ನೀರು ಡ್ರೈ ಆಗ್ಲಿಕ್ಕೆ ಬಿಡಬೇಕು. ತೂತು ಪಾತ್ರೆಗೆ ಹಾಕಿ ಸ್ವಲ್ಪ ನೀರಿನ ಪಸೆ ಎಲ್ಲ ಹೋಗಬೇಕು. ಯಾಕಂದರೆ ಬೇಯಿಸ್ಬೇಕಾದ್ರೆ ಅದೇ ನೀರು ಬಿಟ್ಕೊಂಡು ಬರುತ್ತೆ, ಎಕ್ಸ್ಟ್ರಾ ನೀರು ಆ್ಯಡ್ ಮಾಡುವಂಗಿಲ್ಲ. ಅದು ನೀರು ಇಳಿದು ಹೋಗ್ಬೇಕು ಅದರಲ್ಲಿದ್ದ ನೀರೆಲ್ಲ. ಈಗ ಒಂದು ಬಾಣಲೆಗೆ ಹಾಕಿ ಅದಕ್ಕೆ ಸ್ವಲ್ಪ ಅರಶಿನ ಮತ್ತು ಉಪ್ಪು ಉಪ್ಪು ಹಾಕಿ ಫುಲ್ಲು ಮಿಕ್ಸ್ ಮಾಡ್ಕೊಳ್ಬೇಕು. ಉಪ್ಪು ಮತ್ತು ಅರಶಿನ ಮಾತ್ರ, ನೀರು ಆ್ಯಡ್ ಮಾಡುವಂಗಿಲ್ಲ, ಯಾಕಂದರೆ ಅದೇ ಬೇಯಬೇಕಾದ್ರೆ ನೀರು ಬಿಡ್ತಾ ಬರುತ್ತೆ. ಈಗ ಒಲೆ ಹಚ್ಕೊಂಡು ಬೇಯಲಿಕ್ಕೆ ಇಡಬೇಕು.
ಮುಚ್ಚಳ ಇಟ್ಟು ಬಿಟ್ಟು ಒಂದು ಹತ್ತು ಹದಿನೈದು ನಿಮಿಷ ಬೇಯಲು ಬಿಡಿ. ನೋಡಿ, ಈಗ ಅದರಲ್ಲಿ ನೀರು ಬಿಡ್ತಾ ಇದೆ ನೋಡಿ. ಇದಕ್ಕೆ ಎಕ್ಸ್ಟ್ರಾ ಯಾವ ನೀರು ಹಾಕಲಿಲ್ಲ, ಅದೇ ನೀರು ಬಿಡ್ತಾ ಬರುತ್ತೆ. ಬೇಯಬೇಕು, ಅದೆಲ್ಲ ನೀರು ಹೀರ್ಕೊಳ್ಬೇಕು, ಅದೇ ಆಗ ಅದರಲ್ಲೇ ಟೇಸ್ಟ್ ಇರುತ್ತೆ. ಈಗ ಈರುಳ್ಳಿ ಒಂದು ಗ್ಯಾಸ್ ಸ್ಟೌವಲ್ಲಿ ಅದು ಬೇಯ್ತಾ ಇದೆ. ಇನ್ನೊಂದು ಒಲೆಯಲ್ಲಿ ನೋಡಿ, ನಾನು ಈರುಳ್ಳಿ ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಅದಕ್ಕೆ ಮಸಾಲೆ ಯಾವುದೆಲ್ಲ ಹಾಕೋದಂತ ನೋಡುವ ಫ್ರೆಂಡ್ಸ್. ಮೊದಲಿಗೆ ಕೊತ್ತಂಬರಿ, ಜೀರಿಗೆ, ಸ್ವಲ್ಪ ಬಡ್ಸೊಪ್ಪು, ಎಲೆ, ಸಾಸಿವೆ, ಏಲಕ್ಕಿ, ಚಕ್ಕೆ, ಹೂವು ಸ್ವಲ್ಪ ಸ್ವಲ್ಪ ಸಾಕಾಗುತ್ತೆ, ಲವಂಗ ಎರಡು, ಮೆಣಸು. ಮೆಣಸು ಸ್ವಲ್ಪ ಹುರ್ಕೊಂಡು ನಂತರ ಈ ರೆಡಿ ಮಾಡಿದ ಮಸಾಲೆಯನ್ನೆಲ್ಲ ಅದಕ್ಕೆ ಹಾಕ್ಕೊಳ್ಬೇಕು. ಅದೇ ಒಲೆಗೆ ತೆಂಗಿನೆಣ್ಣೆ ಸ್ವಲ್ಪ ಹಾಕಿದೆ, ಬಾಣಲೆ ಇಟ್ಟು. ಈಗ ಈರುಳ್ಳಿ. ಈಗ ಫ್ರೆಂಡ್ಸ್, ಈರುಳ್ಳಿ ಸ್ವಲ್ಪ ಸರಿಯಾಗಿ ಕಾಯಬೇಕು, ಫ್ರೈ ಮಾಡಿಸ್ಕೊಂಡು ಮಾಡ್ಕೊಳ್ಬೇಕು. ಸ್ವಲ್ಪ ಫ್ರೈ ಆಗಬೇಕು. ಅದ್ರ ಜೊತೆಗೆ ಇನ್ನೊಂದು ಒಲೆಯಲ್ಲಿ ತೆಂಗಿನಕಾಯಿ ಫ್ರೈ ಮಾಡ್ತಾ ಇದ್ದೇನೆ. ಅದಕ್ಕೆ ಸ್ವಲ್ಪ ಕೊತ್ತು ಸಾರಿ ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಫ್ರೈ ಮಾಡಿ ಇಟ್ಟಿದ್ದೇನೆ. ನೋಡಿ, ಎಷ್ಟು ಕಲರ್ ಆದರೂ ಬರಬೇಕು. ಈಗ ಕಾಯಿಮೆಣಸು ಕಾಯಿಮೆಣಸು ಸ್ವಲ್ಪ ಫ್ರೈ ಆಗಬೇಕು, ಸ್ವಲ್ಪ ಹಸಿ ವಾಸನೆ ಹೋಗಬೇಕು ಅದರದ್ದು. ನೋಡಿ, ನೀರು ಸ್ವಲ್ಪ ಹರ್ಕೊಂಡು ಬಂದಿದೆ ನೋಡಿ, ಹೀರ್ಕೊಳ್ತಾ ಬಂದಿದೆ. ಇನ್ನೂ ಹೀರಬೇಕು, ಸ್ವಲ್ಪ ಡ್ರೈ ಆಗಿ ಆಗುವಷ್ಟು ಬೇಯಬೇಕು. ಈಗ ಬೆಂದಿದೆ, ಆದರೆ ನೀರು ಸ್ವಲ್ಪ ಡ್ರೈ ಆಗಬೇಕು. ಈಗ ಮಸಾಲೆ ಪುಡಿ ಮಾಡುವ.
ಜಾಸ್ತಿ ಗ್ರೈಂಡ್ ಮಾಡಬೇಕಂತಿಲ್ಲ, ಇಷ್ಟು ಹುಡಿ ಆದರೆ ಸಾಕು ಸುಕ್ಕಕ್ಕಾದ್ರಿಂದ. ಈರುಳ್ಳಿ ಫ್ರೈ ಆಗಿದೆ, ಟೊಮೆಟೊ ಹಾಕ್ತಾ ಇದ್ದೇನೆ ನೋಡಿ. ಉಪ್ಪು ಹಾಕ್ಕೊಳ್ಬೇಕು, ಮತ್ತು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಮನೆಯಲ್ಲಿ ರೆಡಿ ಮಾಡಿದ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಬಂಡಸೆ ಫುಲ್ಲು ಡ್ರೈ ಆಗಿದೆ ನೋಡಿ. ಆ ಡ್ರೈ ಆಗಿರೋ ಬಂಡಸೆನ ಬೆಂದಿದೆ ಕೂಡ, ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೇನೆ ನೋಡಿ. ಎಲ್ಲ ಮಿಕ್ಸ್ ಆದ ನಂತರ ನಾವು ಪುಡಿ ಮಾಡಿಟ್ಟಿದ್ವಲ್ಲ ಮಸಾಲೆ ಪುಡಿ, ಅದನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಇದೆಲ್ಲ ಮಿಕ್ಸ್ ಮಾಡ್ಕೊಳ್ಬೇಕು, ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡಬೇಕು. ಮತ್ತು ಅದರದ್ದು ಹಸಿಘಾಟು ಹೋಗಬೇಕಾದ್ರೆ, ಹಸಿ ವಾಸನೆ ಹೋಗಬೇಕು ಅಂತಾದರೆ ಒಂದೆರಡು ನಿಮಿಷ ಬಾಯಿ ಮುಚ್ಚಳ ಇಡಬೇಕು. ಇಲ್ಲಿ ನಿಮಗೆ ಮಸಾಲೆ ಬೇಕು ಅಂತಾದರೆ ಒಂದು ಅರ್ಧ ಲೋಟ ನೀರು ಹಾಕಿದರೆ ಸ್ವಲ್ಪ ಮಸಾಲೆನೂ ಬರುತ್ತೆ. ನಾನಿಲ್ಲಿ ಡ್ರೈ ಆಗಿ ಸುಕ್ಕ ಮಾಡ್ತಾ ಇದ್ದೇನೆ. ನಾವೀಗ ಚಿಕನ್ ಸುಕ್ಕ ಹೇಗೆ ಮಾಡ್ತೇವೆ ಹಾಗೆ, ಹಾಗಾಗಿ ನಾನು ನೀರು ಯೂಸ್ ಮಾಡ್ತಾ ಇಲ್ಲ, ಫುಲ್ಲು ಡ್ರೈ ಆಗಿ ಮಾಡ್ತಾ ಇದ್ದೇನೆ ನೋಡಿ. ಎರಡು ನಿಮಿಷ ಮುಚ್ಚಳ ಮುಚ್ಚಿಟ್ಟರೆ ಸಾಕಾಗತ್ತೆ. ಈಗ ನಾನು ಪುಡಿ ಮಾಡಿಟ್ಟಿದ್ದೇನಲ್ಲ ತೆಂಗಿನಕಾಯಿ, ಅದನ್ನು ಅದಕ್ಕೆ ಹಾಕ್ತಾ ಇದ್ದೇನೆ ನೋಡಿ. ನಾನಿಲ್ಲಿ ತೆಂಗಿನಕಾಯಿಗೆ ಅರಿಶಿನ ಹಾಕ್ತಾ ಇಲ್ಲ, ಯಾಕಂದರೆ ನಾನು ಅದಕ್ಕೆ ಬೇಕಾದಷ್ಟು ಅರಿಶಿನ ಮೊದಲು ಬೇಯಬೇಕಾದ್ರೆ, ಬಂಡಸೆ ಮೊದಲು ಬೇಯಬೇಕಾದ್ರೆ ಹಾಕ್ಕೊಂಡಿದ್ದೆ. ಈಗಲೂ ಅರಿಶಿನ ಪುಡಿ ಜಾಸ್ತಿ ಹಾಕಿದರೆ ಅದು ಆ ಅರಿಶಿನ ವಾಸನೆಯೇ ಬರುತ್ತೆ, ಬಂಡಸೆ ಸ್ಮೆಲ್ ಬದಲು ಅರಿಶಿನ ವಾಸನೆಯೇ ಬರುತ್ತೆ. ಅದಕ್ಕೋಸ್ಕರ ನೋಡಿ, ಇನ್ನು ಗಾರ್ನಿಷಿಗೆ ಪರಿಮಳಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೇನೆ ನೋಡಿ. ಈಗ ನಮ್ಮ ಸುಕ್ಕ, ಬಂಡಸೆ ಸುಕ್ಕ ರೆಡಿಯಾಗಿದೆ ನೋಡಿ.
ತುಂಬ ಟೇಸ್ಟಿಯಾಗಿರುತ್ತೆ. ಗಂಜಿಗೆ ಅಂತೂ ಹೇಳಿ ಮಾಡಿಸಿದ್ದ ಸುಕ್ಕ ಇದು. ನಾವು ಗಂಜಿ ಮಾಡಿ ಜಾಸ್ತಿ ಈ ರೀತಿ ಮಾಡ್ತೇವೆ. ನಿಮಗೆಲ್ಲ ಇವತ್ತಿದ್ದು ರೆಸಿಪಿ ಹೇಗಾಯಿತು ಅಂತ ಕಮೆಂಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಓಕೆ, thank you. Next ವೀಡಿಯೋದಲ್ಲಿ ಸಿಗುವ ಫ್ರೆಂಡ್ಸ್. ಬಾಯ್.